ನೀವು ಕೂಡ ಇದೇ ಥರ ರಿಮ್ಲೆಸ್ ಸ್ಪೆಕ್ಟಿಕಲ್ಸ್ ಯೂಸ್ ಮಾಡ್ತಾ ಇದ್ದೀರಾ. ರಿಮ್ಲೆಸ್ ಅಂದಾಗ ನಿಮ್ಗೆ ಗೊತ್ತಿರುತ್ತೆ, ನೀವು ಈ ಸ್ಪೆಕ್ಸ್ ಹಾಕೊಂಡಾಗ ನೀವು ಸ್ಪೆಕ್ಸ್ ಹಾಕೊಂಡಿದ್ದೀನಿ ಅನ್ನೋ ಥರನೇ ಫೀಲ್ ಆಗಲ್ಲ. ಓನ್ಲಿ ಗ್ಲಾಸ್ ಮಾತ್ರ ನಿಮ್ಮ ಕಣ್ಮೇಲೆ ಇರೋದು ಕಾಣ್ತಾ ಇರುತ್ತೆ. ಯಾಕೆಂದರೆ ತುಂಬ ಲೈಟ್ ವೇಟ್ ಇರುತ್ತೆ, ತುಂಬಾ ಕಂಫರ್ಟಬಲ್ ಇರುತ್ತೆ ರಿಮ್ಲೆಸ್ಸು. ಬಟ್ ರಿಮ್ಲೆಸ್ ತಗೊಂಡಾಗ ನೀವು ಇದಕ್ಕೆ ಹಾಕೋ ಗ್ಲಾಸ್ ತುಂಬಾ ಇಂಪಾರ್ಟೆಂಟು. ಇದಕ್ಕೆ ನೀವು ನಾರ್ಮಲ್ ಫೈಬರ್ಗಿಂತ ಪಾಲಿಕಾರ್ಬೊನೇಟ್ ಲೆನ್ಸಸ್ನ ನೀವು ರಿಮ್ಲೆಸ್ ತಗೊಂಡಾಗ ಹಾಕ್ಸ್ಕೋಬೇಕು. ಅವಾಗ ಅದು ಸ್ಟ್ರಾಂಗರ್ ಇರುತ್ತೆ, ಬೇಗ ಕಟ್ಟಾಗಕ್ಕೆ ಹೋಗಲ್ಲ. ಸಿಂಗಲ್ ವಿಷನ್, ಬೈಫೋಕಲ್, ಪ್ರೋಗ್ರೆಸಿವ್, ನೀವು ಯಾವುದೇ ಥರ ಗ್ಲಾಸಸ್ ಹಾಕ್ತಾ ಇರಲಿ, ಆ ಥರ ರಿಮ್ಲೆಸ್ ಅಲ್ಲಿ ನೀವೇನಾದ್ರು ಸ್ಪೆಕ್ಟಿಕಲ್ಸ್ ಮಾಡಿಸ್ಕೊಳಕ್ ಹೋದ್ರೆ ನೀವು ಪಾಲಿಕಾರ್ಬೊನೇಟ್ ಲೆನ್ಸಸ್ ಹಾಕ್ಸ್ಕೊಳ್ಳಿ. ನಾನು Mahesh, Sri parvathi optics ಇಂದ. ನಮ್ಮ ಸ್ಟೋರು ಬೆಂಗಳೂರಿನ ನ್ಯೂ ತಿಪ್ಪಸಂದ್ರದಲ್ಲಿದೆ.
ನಮ್ಮ ಸ್ಟೋರಲ್ಲಿ ನಮ್ಮ ಕಸ್ಟಮರ್ಸ್ ಮತ್ತು ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಸ್ಪೆಷಲ್ ಡಿಸ್ಕೌಂಟ್ ಕೂಡ ಇರುತ್ತೆ.
ಇದಕ್ಕೆ ಫಿಟ್ ಆಗಿರೋದು polycarbonate progressive photogrey blue cut ಇದು. Distance vision zero, reading power ಇರುತ್ತೆ. ನಾರ್ಮಲ್ ಫೈಬರ್ ಹಾಕ್ಸಿದ್ರೆ ಬೇಗ ಕಟ್ ಆಗಿಬಿಡುತ್ತೆ. ಅಂದರೆ ರಿಮ್ಲೆಸ್ಗೆ polycarbonate is the best lens, stronger ಇರುತ್ತೆ lens. One point five nine inch five nine index ಅಂದಾಗ ಅದು ಪಾಲಿಕಾರ್ಬೊನೇಟ್. ಇಲ್ಲಿ ಪಿ ಸಿ ಅಂದರೆ polycarbonate with photochromatic with blue light protective glasses ಇದೆ. ಅಂದರೆ ಮೊಬೈಲ್, ಕಂಪ್ಯೂಟರ್ ನೋಡಿದ್ರೆ ಅವ್ರಿಗೆ ಯಾವುದೇ ಥರ ರಿಫ್ಲೆಕ್ಷನ್ ಆಗಲ್ಲ. ನಾರ್ಮಲ್ ಫೈಬರ್ ಹಾಕ್ಸಿದಾಗ ಏನಾಗುತ್ತೆ ಅಂದರೆ, ಇದಕ್ಕೆ ನೋಡಿ, ನಾರ್ಮಲ್ ಇದು ರಿಮ್ಲೆಸ್ಸು, ಇದಕ್ಕೆ ನಾರ್ಮಲ್ ಫೈಬರ್ ಹಾಕ್ಸಿರೋದು one point five six index fibre ಬೇಗ ಕಟ್ಟಾಗ್ಬಿಡುತ್ತೆ ನೋಡಿ, ಈ ಥರ ಕಟ್ಟಾಗುತ್ತೆ ರಿಮ್ಲೆಸ್ಸಲ್ಲಿ. ಯಾಕೆಂದರೆ ರಿಮ್ಲೆಸ್ ಅಂದಾಗ ಇದಕ್ಕೆ ಗ್ಲಾಸ್ಗೆ ಯಾವುದೇ ಥರ ರಿಮ್ ಸಪೋರ್ಟ್ ಇರಲ್ಲ, ಗ್ಲಾಸ್ಗೆ ಹೋಲ್ ಮಾಡಿ ಫಿಕ್ಸ್ ಮಾಡೋದ್ರಿಂದ. ಪಾಲಿಕಾರ್ಬೊನೇಟ್ ಆಗಾದಾಗ, ಪಾಲಿಕಾರ್ಬೊನೇಟ್ ಲೆನ್ಸಸ್ ಹಾಕಿದಾಗ ಸ್ಟ್ರಾಂಗರ್ ಇರುತ್ತೆ, ಈಸಿಯಾಗಿ ಬ್ರೇಕ್ ಆಗಲ್ಲ, ತುಂಬಾ ಚೆನ್ನಾಗಿರುತ್ತೆ, ಲೈಟ್ ವೇಟ್ ಇರುತ್ತೆ, ಲೈಟ್ ವೇಟ್ ಇರುತ್ತೆ, ನಿಮಗೆ ಯಾವುದೇ ಥರ ವೆಯ್ಟ್ ಅನ್ಸಲ್ಲ. ರಫ್ಯೂಸ್ಗೆ ಅಷ್ಟೊಂದು ವರ್ಕ್ ಆಗಲ್ಲ. ಎರಡು ಕೈಯಿಂದ ಹ್ಯಾಂಡ್ಲ್ ಮಾಡೋದನ್ನು ಅಭ್ಯಾಸ ಮಾಡಿಕೊಂಡ್ರೆ ನೀವು ಕೂಡ ರಿಮ್ಲೆಸ್ ಸ್ಪೆಕ್ಟಿಕಲ್ಸ್ನ ಯೂಸ್ ಮಾಡ್ಬೋದು. ಇದೇ ಥರ ಸ್ಪೆಕ್ಟಿಕಲ್ಸ್ ಬೇಕಿದ್ರೆ ನಿಮಗೆ Sri parvathi optics ಬನ್ನಿ, ನಿಮಗೆ ಕಡಿಮೆ ಬೆಲೆಯಲ್ಲಿ ಉತ್ತಮವಾದಂಥ ಕನ್ನಡಕನ ನಾವು ನಿಮಗೆ ಮಾಡ್ಕೊಡ್ತೀವಿ. ಸಿಂಗಲ್ ವಿಷನ್, ಬೈಫೋಕಲ್, ಪ್ರೋಗ್ರೆಸಿವ್ ಎಲ್ಲ ಬ್ರ್ಯಾಂಡ್ ಸ್ಪೆಕ್ಟಿಕಲ್ ಲೆನ್ಸ್ ಕೂಡ ನಮ್ಮ ಹತ್ರ ಸಿಗುತ್ತೆ. ನಿಮಗೇನಾದರೂ ಸ್ಪೆಕ್ಟಿಕಲ್ಸ್ ಬೇಕಿದ್ರೆ ಬೆಂಗಳೂರಿನಲ್ಲಿರುವ ನಮ್ಮ Sri parvathi optics store new ತಿಪ್ಪಸಂದ್ರದಲ್ಲಿದೆ ಬೆಂಗಳೂರಿನಲ್ಲಿ. ಇಲ್ಲಿಗೆ ಕೂಡ ವಿಸಿಟ್ ಮಾಡ್ಬೋದು ಅಥವಾ ಫೋನ್ ಕಾಲ್ ಮುಖಾಂತರ ಕೂಡ ಆರ್ಡರ್ ಮಾಡ್ಬೋದು. ಕಡಿಮೆ ಬೆಲೆಯಲ್ಲಿ ನಿಮಗೆ ಉತ್ತಮವಾದ ಕನ್ನಡಕನ ನಾವು ನಿಮಗೆ ಮಾಡಿಕೊಡ್ತೀವಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು. ಮತ್ತು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.